ಹೈಕಮಾಂಡ್ ಅಂಗಳಕ್ಕೆ ರಾಜ್ಯ ಬಿಜೆಪಿಯ ಭಿನ್ನಮತ. ಪಕ್ಷದ ಬೆಳವಣಿಗೆಗಳ ಕುರಿತು ದೆಹಲಿ ನಾಯಕರಿಗೆ ವರದಿ, ರಾಜ್ಯದ ಹಿರಿಯ ನಾಯಕರಿಂದ ಹೈಕಮಾಂಡ್ಗೆ ರಿಪೋರ್ಟ್. ರಾಜ್ಯದಲ್ಲಿ ಪಕ್ಷದ ಬೆಳವಣಿಗೆ ಭಿನ್ನಮತದಿಂದ ತೊಡಕು, ಈ ಅಸಮಾಧಾನವೇ ಪಕ್ಷ ಸಂಘಟನೆಗೆ ಹೊಡೆತ ನೀಡ್ತಾ ಇದೆ. ಇದನ್ನ ಸರಿಪಡಿಸದೇ ಇದ್ರೆ ಪಕ್ಷಕ್ಕೆ ನಷ್ಟವಾಗತ್ತೆ ಅಂತ ವರದಿ ಹೇಳ್ತಾ ಇದೆ. ನಾಯಕತ್ವ ಬದಲಾಯಿಸಿದ್ರೂ ಪಕ್ಷ ಸಂಘಟನೆ ಕಷ್ಟ ಆಗತ್ತೆ. ಇದರ ಪರಿಹಾರಕ್ಕೆ ಮೊದಲು ಕಠಿಣ ಸೂತ್ರವನ್ನ ಹುಡ್ಕೋಬೇಕು. ಇಲ್ಲದೆ ಇದ್ರೆ ನಿಷ್ಠಾವಂತ ಕಾರ್ಯಕರ್ತರ ಪಕ್ಷ ಸಂಘಟನೆ ವ್ಯರ್ಥ ಆಗತ್ತೆ. ವರಿಷ್ಠರಿಗೆ ಮಾಹಿತಿ ನೀಡುವಂತ ರಾಜ್ಯ ಬಿಜೆಪಿ ಹಿರಿಯ ನಾಯಕರು. ಬಿಜೆಪಿಯಲ್ಲಿ ಒಂದಷ್ಟು ಬೆಳವಣಿಗೆಗಳಾಗ್ತಾ ಇದೆ, ಅಸಮಾಧಾನ ಸ್ಫೋಟ ಆಗ್ತಾ ಇದೆ, ನಾಯಕತ್ವ ಬದಲಾವಣೆ ಆಗಬೇಕು ಅಂತ ಪಟ್ಟು ಹಿಡಿಯಲಾಗಿದೆ. ನಾಯಕತ್ವ ಬದಲಾವಣೆ ಅಂತಂದ್ರೆ ಯಾರನ್ನು ಬದಲು ಮಾಡ್ಬೋದು, ಯಾರನ್ನ ಇಲ್ಲಿ ತಂದು ಕೂರಿಸ್ಬೋದು, ಅದು ಪ್ರಶ್ನೆ ಇದೆ. ಸೊ ಬಿಜೆಪಿಯ ಒಂದಷ್ಟು ಹಿರಿಯ ನಾಯಕರುಗಳು ತಮ್ಮ ಹೈಕಮಾಂಡ್ ನಾಯಕರಿಗೆ, ವರಿಷ್ಠರಿಗೆ ಒಂದಷ್ಟು ವಿಚಾರವನ್ನು ತಿಳಿಸಿದಾರಂತೆ. ಬಹಳ ಸಮಸ್ಯೆ ಆಗ್ತಾ ಇದೆ. ಮೇನ್ಲಿ ಬಿಜೆಪಿಗೆ ಕರ್ನಾಟಕದಲ್ಲಿ ಹೊಡೆತ ಬೀಳ್ತಾ ಇರೋದೇ ಈ ಭಿನ್ನಮತ ಸ್ಫೋಟ ಅನ್ನೋದು. ಈ ಭಿನ್ನಮತದಿಂದ, ಈ ಗುಂಪುಗಾರಿಕೆಯಿಂದ ಪಕ್ಷ ಸಂಘಟನೆ ಮೇಲೆ ಅದು ನೇರವಾದಂಥ ಪರಿಣಾಮ ಬೀರ್ತಾ ಇದೆ. ಪಕ್ಷ ಸಂಘಟನೆಯನ್ನು ಮಾಡುವುದಕ್ಕೆ ಸಾಧ್ಯವೇ ಆಗದಂಥ ಪರಿಸ್ಥಿತಿ ಇದೆ. ಎಲ್ಲ ಒಂದ್ ಕಡೆಯಲ್ಲಿ ಬಿಜೆಪಿ ಕಳೆಗುಂದುತ್ತಾ ಇದೆಯಾ ಅನ್ನೋದೊಂದು ಪ್ರಶ್ನೆ ಇತ್ತು. ಅದಕ್ಕೆ ಹಿರಿಯ ನಾಯಕರು ತಮಗೆ ಅನುಭವ ಆದ ಹಾಗೇನೆ ಭಿನ್ನಮತ ಅಸಮಾಧಾನ ಆಗ್ತಾ ಇರೋದ್ರಿಂದ ಸಾಕಷ್ಟು ರೀತಿಯಾದಂಥ ಹೊಡೆತ ಬಿಜೆಪಿಗೆ ಬೀಳ್ತಾ ಇದೆ. ನಾಯಕತ್ವದ ಬದಲಾವಣೆಯ ನಿರೀಕ್ಷೆಯನ್ನ ಮಾಡ್ಕೊಂಡಿದ್ದಾರೆ. ಆದರೆ ನಾಯಕತ್ವ ಬದಲಾವಣೆಯನ್ನ ಮಾಡಿದ್ರೂ ಕೂಡ ಅದೂ ನಮಗೆ ಎಫೆಕ್ಟ್ ಆಗತ್ತೆ, ಅದು ಕೂಡ ಬಿಜೆಪಿಯ ಮೇಲೆ ಪರಿಣಾಮವನ್ನು ಬೀರತ್ತೆ ಅಂತ ಹಿರಿಯ ನಾಯಕರು ಹೇಳ್ಕೊಂಡಿದ್ದಾರೆ ವರಿಷ್ಠರ ಬಳಿ. ನೋಡಿ, ರಾಜ್ಯಾಧ್ಯಕ್ಷ ಸ್ಥಾನದಿಂದ ವಿಜಯೇಂದ್ರ ಅವರನ್ನ ಕೆಳಗಿಳಿಸಲೇಬೇಕು ಅಂತ ಒಂದು ಪಣ ತೊಟ್ಟಿದ್ದಾರೆ ಒಂದು ಬಣದವರು. ಹೀಗಿರ್ಬೇಕಾದ್ರೆ ಅವರನ್ನ ಅಧಿಕಾರದಿಂದ ಕೆಳಗಿಳಿಸೋದು ಅಷ್ಟು ಸುಲಭನಾ? ಲೆಕ್ಕಾಚಾರಗಳನ್ನು ಹಾಕೊಳ್ಬೇಕಾಗತ್ತೆ. ವಿಜಯೇಂದ್ರ ಅವರ ವರ್ಚಸ್ಸಿಗೆ ಮ್ಯಾಚ್ ಆಗುವಂತ ವರ್ಚಸ್ಸು ಯಾರ್ದಿದೆ? ಯಾಕಂದ್ರೆ ಯಡಿಯೂರಪ್ಪನವರ ವರ್ಚಸ್ಸು ವಿಜಯೇಂದ್ರ ಅವರಲ್ಲಿ ಕಂಡ್ಕೊಳ್ತಾರೆ ಅನ್ನುವಂಥ ಕಾರಣಕ್ಕೆ ಬಿಜೆಪಿ ಕಾರ್ಯಕರ್ತರು ಆ ಕಾರಣಕ್ಕಾಗಿ ಅವರನ್ನ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದು. ಈಗ ವಿಜಯೇಂದ್ರ ಅವರನ್ನ ಕೆಳಗಿಳಿಸೋದ್ರಿಂದ ಯಡಿಯೂರಪ್ಪನವರ ಬಣ ಅಥವಾ ಯಡಿಯೂರಪ್ಪನವರ ವರ್ಚಸ್ಸು ಅಥವಾ ಯಡಿಯೂರಪ್ಪನವರ ಅಭಿಮಾನಿಗಳು, ಕಾರ್ಯಕರ್ತರು ಅವರುಗಳು ತಿರುಗಿ ಬೀಳುವ ಸಾಧ್ಯತೆಗಳು ಇರುತ್ತೆ. ಅದನ್ನೆಲ್ಲ ಬ್ಯಾಲೆನ್ಸ್ ಮಾಡೋಕ್ಕೆ ಇವ್ರನ್ನ ಆಯ್ಕೆ ಮಾಡಿದ್ರೆ ಏನು ಸಮಸ್ಯೆ ಆಗಲ್ಲ ಅಂತ ಹೇಳೋದಕ್ಕೆ ಯಾವ ವ್ಯಕ್ತಿ ಇದ್ದಾರೆ? ಹಾಗಂತ ವಿಜಯೇಂದ್ರ ಅವರನ್ನೇ ಮುಂದುವರಿಸೋಣ ಅಂತ ಅಂದ್ರೆ ಅದಕ್ಕೂ ಕೂಡ ಒಪ್ಕೊಳ್ತಾ ಇಲ್ಲ. ಆಲ್ರೆಡಿ ಟೀಮ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಪಕ್ಷದಿಂದ ಅಂತರ ಕಾಯ್ದುಕೊಳ್ತಾ ಇದ್ದಾರೆ, ಸಭೆ ಸಮಾರಂಭಗಳಿಂದ ಅಂತರ ಕಾಯ್ದುಕೊಳ್ತಾ ಇದ್ದಾರೆ, ಹೋರಾಟ ಪ್ರತಿಭಟನೆ ಎದುರುಗಳಲ್ಲಿ ಭಾಗಿಯಾಗ್ತಾ ಇಲ್ಲ, ಆಕ್ಟಿವ್ ಆಗಿಲ್ಲ, ಸ್ಟ್ರಾಟರ್ಜಿ ಮಾಡ್ತಾ ಇಲ್ಲ, ಪಕ್ಷದ ಜೊತೆಗೆ ಸೇರ್ತಾ ಇಲ್ಲ. ಸಾಕಷ್ಟು ಸಮಸ್ಯೆ ಬಿಜೆಪಿಯಲ್ಲಿ ಆಗ್ತಾ ಇರೋದು. ಬೇರೆ ಬೇರೆ ರಾಜ್ಯಗಳಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಿ ಹೋಗಿದೆ. ಆದರೆ ಕರ್ನಾಟಕದ ವಿಚಾರ ಬಂದಾಗ ಹೈಕಮಾಂಡ್ ನಾಯಕರಿಗೆ ಗಟ್ಟಿಯಾಗಿ ಒಂದು ನಿರ್ಧಾರ ತೆಗೆದುಕೊಳ್ಬೇಕು. ವಿಜಯೇಂದ್ರ ಬೇಡ ಅಂತ ಕೆಳಗಿಳಿಸ್ಬೇಕು ಅಥವಾ ವಿಜಯೇಂದ್ರನೇ ಅಂತ ಮುಂದುವರಿಸಬೇಕು. ಆದರೆ ಅದು ಸಾಧ್ಯ ಆಗ್ತಾ ಇಲ್ಲ.
ಇದು ಭಿನ್ನಮತ ಅಸಮಾಧಾನಕ್ಕೆ ಕಾರಣ ಆಗ್ತಾ ಇದೆ. ಇದು ಪಕ್ಷದ ಚಟುವಟಿಕೆ ಮೇಲೆ ಕೂಡ ಪರಿಣಾಮ ಬೀರ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಕೇಶ್. ರಾಕೇಶ್, ಬಿಜೆಪಿಯಲ್ಲಿ ಸದ್ಯ ದೊಡ್ಡ ತಲೆನೋವಾಗಿರೋದೇ ಈ ನಾಯಕತ್ವ ಬದಲಾವಣೆ ಮತ್ತು ಬಿಜೆಪಿ ರಾಜ್ಯಾಧ್ಯಕ್ಷರ ಆಯ್ಕೆ ವಿಚಾರ. ಹಿರಿಯ ನಾಯಕರ ಗಮನಕ್ಕೆ ಇದು ಮೊದಲಿನಿಂದಲೂ ಬಂದಿದ್ರು, ರಾಷ್ಟ್ರೀಯ ನಾಯಕರಿಗೆ ಅದನ್ನು ಮನವರಿಕೆ ಮಾಡ್ಕೊಳ್ಬೇಕಾಗಿತ್ತು. ಏನು ಹೇಳ್ತಾ ಇದ್ದಾರೆ ಹಿರಿಯ ನಾಯಕರು, ರಾಷ್ಟ್ರೀಯ ನಾಯಕರ ಗಮನಕ್ಕೆ ಏನೇನು ತಂದಿದ್ದಾರೆ ಅಂತ?
ನೀತಿ, ರಾಜ್ಯ ಬಿಜೆಪಿಯಲ್ಲಿ ಆಗ್ತಿರುವಂತಹ ಬೆಳವಣಿಗೆಗಳು ಪಕ್ಷ ಸಂಘಟನೆ ವಿಚಾರಕ್ಕೆ ಬಹುವಾದ ಹೊಡೆತವನ್ನ ಕೊಡ್ತಾ ಇದೆ ಅನ್ನುವಂತಹ ಮಾತನ್ನ ರಾಜ್ಯದ ಹಿರಿಯ ನಾಯಕರು ರಾಷ್ಟ್ರೀಯ ನಾಯಕರ ಗಮನಕ್ಕೆ ತರುವ ಪ್ರಯತ್ನವನ್ನ ಮಾಡಿದ್ದಾರೆ. ಈಗಾಗಲೇ ರಾಜ್ಯದಲ್ಲಿನ ಬೆಳವಣಿಗೆಗಳನ್ನ ಗಮನಿಸುವುದಕ್ಕೆ ಹಾಗೆ ಮಾರ್ಗದರ್ಶನ ಕೊಡುವುದಕ್ಕೆ ಒಂದು ಹಿರಿಯ ನಾಯಕರ ಸಮಿತಿಯನ್ನ ರಾಷ್ಟ್ರೀಯ ನಾಯಕರು ಮಾಡಿದ್ದಾರೆ. ಪ್ರಹ್ಲಾದ್ ಜೋಶಿ, ಸದಾನಂದ ಗೌಡ, ಗೋವಿಂದ ಕಾರಜೋಳ ಸೇರಿದಂತೆ ಕೆಲವು ಪ್ರಮುಖರನ್ನ ಈ ಸಮಿತಿ ಸದಸ್ಯರನ್ನಾಗಿ ಮಾಡಿದ್ದಾರೆ. ಅಂದ್ರೆ ಅಧಿಕೃತವಾಗಿ ಈ ಸಮಿತಿ ಕಾರ್ಯ ನಿರ್ವಹಿಸದಿದ್ರು ಕೂಡ ಪರೋಕ್ಷವಾಗಿ ಇದಕ್ಕೆ ಆ ಎಲ್ಲ ಜವಾಬ್ದಾರಿಗಳನ್ನ ಕೊಡಲಾಗಿದೆ. ಈ ಸಮಿತಿಯ ಸದಸ್ಯರುಗಳು ಇತ್ತೀಚೆಗೆ ಪಕ್ಷದೊಳಗಿನ ಅಸಮಾಧಾನದ ವಿಚಾರ ಭುಗಿಲೆದ್ದ ಬಳಿಕ ಅದನ್ನ ಶಮನ ಮಾಡುವ ಜವಾಬ್ದಾರಿಯನ್ನ ಹೊತ್ತುಕೊಂಡ ಬಳಿಕ ಒಂದು ಚಿಕ್ಕ ಸರ್ವೆಯನ್ನ ಮಾಡ್ಕೊಂಡಿದ್ದಾರೆ. ಆ ಸರ್ವೆಯಲ್ಲಿ ಸಿಕ್ಕ ಅಂಶವನ್ನ ಈಗ ಹೈಕಮಾಂಡ್ ನಾಯಕರಿಗೆ ತಲುಪಿಸಿದ್ದಾರೆ. ಅಂದ್ರೆ ಪಕ್ಷದಲ್ಲಿರುವಂತಹ ಭಿನ್ನಮತೀಯ ಚಟುವಟಿಕೆಗಳು ಪಕ್ಷವನ್ನ ಬೆಳೆಯುವುದಕ್ಕೆ, ಸಂಘಟನೆ ಮಾಡುವುದಕ್ಕೆ ಅಡ್ಡಿಯನ್ನ ಮಾಡ್ತಾ ಇದೆ. ಪದೇ ಪದೇ ಪಕ್ಷದೊಳಗೆ ಹೇಳ್ತಿರುವಂತಹ ಈ ಅಸಮಾಧಾನದ ವಿಚಾರದಿಂದಾಗಲೇ ಪಕ್ಷ ತನ್ನ ನಿರೀಕ್ಷಿತ ಗುರಿಯನ್ನ ತಲುಪುವುದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಹೀಗೆ ಮುಂದುವರೆದೇ ಆದಲ್ಲಿ ಮುಂದಿನ ಬಾರಿಯ ಚುನಾವಣೆಯಲ್ಲೂ ಕೂಡ ಪಕ್ಷ ಸಂಕಷ್ಟವನ್ನು ಎದುರಿಸುವಂತ ಸಾಧ್ಯತೆ ಇದೆ. ಸಂಘಟನೆ ಆಗದ ಹೊರತು ಪಕ್ಷವನ್ನು ಮುನ್ನಡೆಸುವುದಕ್ಕೆ ಸಾಧ್ಯವೇ ಇಲ್ಲ. ಇದಕ್ಕೆ ನಾಯಕತ್ವದ ಕೊರತೆ, ನಾಯಕರಿಲ್ಲದಿರುವ ಕಾರಣ ಹಾಗೆ ಆಂತರಿಕ ಭಿನ್ನಮತಗಳು ಪ್ರಮುಖವಾದಂತಹ ಪಾತ್ರವನ್ನು ನಿರ್ವಹಿಸ್ತಾ ಇದೆ. ಒಂದೊಂದು ಜಾಗದಲ್ಲಿ ಒಂದೊಂದು ರೀತಿಯಾದಂತಹ ಅಸಮಾಧಾನ ಇರೋದ್ರಿಂದಾಗಿ ಪಕ್ಷದ ಒಳಗೆ ನಿರ್ದಿಷ್ಟ ಮತ್ತು ನಿಗದಿತ ಮಟ್ಟದಲ್ಲಿ ಬದಲಾವಣೆಯನ್ನ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸಣ್ಣ ಸಣ್ಣ ವಿಚಾರಗಳನ್ನಿಟ್ಟುಕೊಂಡು ಅದನ್ನೇ ದೊಡ್ಡದನ್ನಾಗಿ ಮಾಡಿಕೊಂಡು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಿಗೆ ಹಿನ್ನಡೆಯಾಗುವಂತ ಪ್ರಕ್ರಿಯೆಯನ್ನ ಇವರು ಮಾಡ್ತಿದ್ದಾರೆ. ಅವರು ಸೀರಿಯಸ್ ಆಗಿ ಪಕ್ಷ ಕಟ್ಟುವ ಪ್ರಯತ್ನವನ್ನು ಮಾಡಿದ್ರು ಕೂಡ ಉಳಿದ ಭಾಗದಲ್ಲಿ ಬಣ ರಾಜಕಾರಣದಿಂದಾಗಿ ಮತ್ತೊಬ್ಬರಿಗೆ ಅವಕಾಶವಾಗುವಂತ ಸಾಧ್ಯತೆ ಇದೆ. ಈ ನಿಟ್ಟಿನಲ್ಲಿ ಪಕ್ಷವನ್ನ ಬೆಳೆಸಲಿಕ್ಕೆ ನಿಜವಾಗಿಯೂ ಕಾಳಜಿಯನ್ನ ಹೊಂದಿದ್ದೇ ಆದಲ್ಲಿ ಮೊದಲು ಪಕ್ಷದ ಈಗಿನ ಗೊಂದಲದ ವಾತಾವರಣವನ್ನ ಸರಿ ಮಾಡಬೇಕು. ಅಂದ್ರೆ ರಾಜ್ಯಾಧ್ಯಕ್ಷರ ವಿಚಾರದಲ್ಲಿನ ಬದಲಾವಣೆಯ ಗೊಂದಲದ ವಿಚಾರಕ್ಕೆ ಸ್ಪಷ್ಟೀಕರಣವನ್ನು ಕೊಡಬೇಕು. ಶೀಘ್ರವೇ ರಾಜ್ಯಾಧ್ಯಕ್ಷರನ್ನು ನೇಮಕ ಮಾಡಬೇಕು. ಅದಕ್ಕಿಂತ ಹೆಚ್ಚಾಗಿ ಪಕ್ಷದೊಳಗಿನ ಭಿನ್ನಮತವನ್ನು ಶಮನ ಮಾಡುವುದಕ್ಕೆ, ಅಸಮಾಧಾನವನ್ನು ಸರಿ ಮಾಡುವುದಕ್ಕೆ ತುರ್ತು ಕ್ರಮವನ್ನ ಕೈಗೊಳ್ಳಬೇಕು. ಅದಕ್ಕೆ ಸಭೆಗಳನ್ನ ಮಾಡ್ತಿರೋ ಅಥವಾ ದೆಹಲಿ ನಾಯಕರನ್ನೇ ಕಳಿಸಿ ಇಲ್ಲಿ ಅದನ್ನ ಪರಿಹಾರ ವ್ಯವಸ್ಥೆ ಮಾಡಿಸ್ತಿರೋ ಅವೆಲ್ಲವೂ ನಿಮ್ಮ ವಿಚಾರಕ್ಕೆ ಬಿಟ್ಟಿದ್ದು. ಆದ್ರೆ ಭಿನ್ನಮತದ ಹೊರತಾಗಿ ಪಕ್ಷವನ್ನ ಸಂಘಟನೆ ಮಾಡುವುದು ಕಷ್ಟ. ಈ ಅಸಮಾಧಾನವನ್ನ ಸರಿಪಡಿಸದೇ ಇದ್ದಲ್ಲಿ ಯಾವುದೇ ನಾಯಕತ್ವವನ್ನಾಗಲಿ ಅಥವಾ ಯಾರನ್ನೇ ಬದಲಾವಣೆ ಮಾಡಿ ತಂದು ಕೂರಿಸಿದ್ರು ಪಕ್ಷ ಮುಂದಿನ ದಿನಗಳಲ್ಲಿ ಎದ್ದು ನಿಲ್ಲುವುದು ಕಷ್ಟ ಆಗತ್ತೆ. ಈ ನಿಟ್ಟಿನಲ್ಲಿ ಅಗತ್ಯ ಕ್ರಮವನ್ನ ನೀವು ತೆಗೆದುಕೊಳ್ಳಲೇಬೇಕು ಅನ್ನುವಂತಹ ಮಾಹಿತಿಯನ್ನು ಅವರಿಗೆ ರವಾನೆ ಮಾಡಿದ್ದಾರೆ. ಈ ವಿಚಾರದಲ್ಲಿ ದೆಹಲಿ ನಾಯಕರು ಯಾವ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅನ್ನೋದರ ಮೇಲೆ ಪಕ್ಷದ ಮುಂದಿನ ಭವಿಷ್ಯದ ದಿನಗಳನ್ನ ಕೂಡ ನಿರ್ಧರಿಸಬೇಕಾಗತ್ತೆ ನೀತಿ.
ಓಕೆ, thank you Rakesh ತಮ್ಮಲ್ಲಿ ಡೀಟೇಲ್ಸ್ಗಾಗಿ.